ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಯಾವ ದೇಶವು ಗಾಲ್ಫನ್ನು ಕಂಡುಹಿಡಿದಿದೆ? Option A England, option B Ireland, option C Canada, option D Scotland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಕಾಟ್ಲೆಂಡ್. ಸ್ಕಾಟ್ಲೆಂಡ್ ದೇಶವು ಗಾಲ್ಫನ್ನು ಕಂಡುಹಿಡಿದ ದೇಶವಾಗಿದೆ. ಆಫ್ರಿಕಾದ ಕೊಂಬಿನಲ್ಲಿ ಯಾವ ದೇಶವು ನೆಲೆಗೊಂಡಿಲ್ಲ? Option A Somalia, option A Somalia, option B Ethiopia, option C Eritrea, option D Libya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಲಿಬಿಯಾ. ಆಫ್ರಿಕಾದ ಕೊಂಬಿನಲ್ಲಿ ಲಿಬಿಯಾ ದೇಶವು ನೆಲೆಗೊಂಡಿಲ್ಲ. ರಕ್ಷಣಾ ಸೇವೆಗಳ ಸಿಬ್ಬಂದಿ ಕಾಲೇಜು ಎಲ್ಲಿ ನೆಲೆಗೊಂಡಿದೆ? Option A New Delhi, option B Secunderabad, option C Pune, option D Wellington. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವೆಲ್ಲಿಂಗ್ಟನ್. ರಕ್ಷಣಾ ಸೇವೆಗಳ ಸಿಬ್ಬಂದಿ ಕಾಲೇಜು ವೆಲ್ಲಿಂಗ್ಟನ್ನಲ್ಲಿ ನೆಲೆಗೊಂಡಿದೆ. ಪ್ರಶ್ನೆಯನ್ನು ನೋಡೋಣ. ಪೀರ್ ಪಂಜಾಲ್ ಶ್ರೇಣಿ ಎಲ್ಲಿದೆ? Option A Arunachal Pradesh, option B Jammu ಮತ್ತು ಕಾಶ್ಮೀರ್, ಆಪ್ಷನ್ ಸಿ ಹಿಮಾಚಲ್ ಪ್ರದೇಶ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಮ್ಮು ಮತ್ತು ಕಾಶ್ಮೀರ. ಪೀರ್ ಪಂಜಾಲ್ ಜಮ್ಮು ಮತ್ತು ಕಾಶ್ಮೀರ ಶ್ರೇಣಿಯಲ್ಲಿ ಇದೆ. ಕಪರ್ಖೇಡಾ ಥರ್ಮಲ್ ಪವರ್ ಪ್ಲಾಂಟ್ ಯಾವ ರಾಜ್ಯದಲ್ಲಿದೆ? Option A Rajasthan, option B Haryana, option C Maharashtra, option D Karnataka. ಈ ಪ್ರಶ್ನೆಯ ಸರಿಯಾದ ಉತ್ತರ option C Maharashtra. Kaparkheda thermal power plant Maharashtra ರಾಜ್ಯದಲ್ಲಿ ಇದೆ. ಇಂಡಿಯನ್ ಮಿರರ್ನ ಸ್ಥಾಪಕರು ಯಾರು? Option A Jawaharlal Nehru, option B Devendranath Tagore, option C James Augustus Hicky, option D Rabindranath Tagore. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದೇವೇಂದ್ರನಾಥ್ ಟ್ಯಾಗೋರ್. ಇಂಡಿಯನ್ ಮಿರರ್ನ ಸ್ಥಾಪಕರು ದೇವೇಂದ್ರನಾಥ್ ಟ್ಯಾಗೋರ್ ಅವರು ಆಗಿದ್ದಾರೆ. ಕೆಳಗಿನ ಯಾವ ಸ್ಥಳವನ್ನು ಚಿನ್ನದ ಹುಲ್ಲುಗಾವಲು ಎಂದು ಕರೆಯಲಾಗುತ್ತದೆ? Option A Leh, option B Drass, option C Gulmarg, option D Sonamarg.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೋನ್ಮಾರ್ಗ್. ಸೋನ್ಮಾರ್ಗ್ ಸ್ಥಳವನ್ನು ಚಿನ್ನದ ಹುಲ್ಲುಗಾವಲು ಎಂದು ಕರೆಯಲಾಗುತ್ತದೆ. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇದೆ. ಬೋರ್ ಟೈಗರ್ ರಿಸರ್ವ್ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Option A Maharashtra, option B Gujarat, option C Rajasthan, option D Karnataka. ಈ ಪ್ರಶ್ನೆಯ ಸರಿಯಾದ ಉತ್ತರ option A Maharashtra. Bor tiger reserve ಅಭಯಾರಣ್ಯ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದೆ. ಬೇಟ್ ದ್ವೀಪವು ಯಾವ ರಾಜ್ಯದಲ್ಲಿದೆ? Option A Gujarat, option B Andhra Pradesh, option C Goa, option D Kerala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಬೇಟ್ ದ್ವೀಪವು ಗುಜರಾತ್ ರಾಜ್ಯದಲ್ಲಿ ಇದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ₹1 ನೋಟು ಯಾರ ಸಹಿಯನ್ನು ಹೊಂದಿದೆ? Option A RBI governor, option B ಆರ್ಬಿಐನ deputy governor, option C ಹಣಕಾಸು ಕಾರ್ಯದರ್ಶಿ, ಆಪ್ಷನ್ ಡಿ ಕಂದಾಯ ಕಾರ್ಯದರ್ಶಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಣಕಾಸು ಕಾರ್ಯದರ್ಶಿ. ₹1 ನೋಟಿನ ಮೇಲೆ ಹಣಕಾಸು ಕಾರ್ಯದರ್ಶಿಯ ಸಹಿ ಇದೆ. ನೀಲಗಿರಿ ತಹರ್ ಯಾವ ರಾಜ್ಯದ ಪ್ರಾಣಿ? Option A Madhya Pradesh, option B Tamil Nadu, option C Rajasthan, option D Odisha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳುನಾಡು. ನೀಲಗಿರಿ ತಹರ್ ತಮಿಳುನಾಡು ರಾಜ್ಯದ ಪ್ರಾಣಿ ಆಗಿದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾವ ವಿಟಮಿನ್ಗಳು ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡುತ್ತವೆ? Option A vitamin A, option B vitamin B, option C vitamin K, option D vitamin D. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಕೆ. ರಕ್ತ ಹೆಪ್ಪುಗಟ್ಟುವಿಕೆಗೆ ವಿಟಮಿನ್ ಕೆ ವಿಟಮಿನ್ಗಳು ಸಹಾಯ ಮಾಡುತ್ತವೆ. ಧನುರ್ವಾಯು ಯಾವುದರಿಂದ ಉಂಟಾಗುತ್ತದೆ? Option A virus, option B bacteria, option C protozoa, option D ಮೇಲಿನ ಯಾವುದೂ ಅಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾಕ್ಟೀರಿಯಾ. ಧನುರ್ವಾಯು ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತದೆ. ಭಾರತೀಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ವಿಭಾಗದ ಆಡಳಿತ ಮುಖ್ಯಸ್ಥರು ಯಾರು? Option A accountant general, option B ಪ್ರಧಾನ accountant general, option C attorney general, option D controller ಮತ್ತು ಆಡಿಟರ್ ಜನರಲ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್. ಭಾರತೀಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ವಿಭಾಗದ ಆಡಳಿತ ಮುಖ್ಯಸ್ಥರು ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರು ಆಗಿದ್ದಾರೆ. ಪೋರ್ಟ್ ಬ್ಲೇರ್ ಈ ಕೆಳಗಿನ ಯಾವ ದ್ವೀಪದಲ್ಲಿದೆ? ಆಪ್ಷನ್ ಎ ಉತ್ತರ ಅಂಡಮಾನ್, ಆಪ್ಷನ್ ಬಿ ದಕ್ಷಿಣ ಅಂಡಮಾನ್, ಆಪ್ಷನ್ ಸಿ ಮಧ್ಯ ಅಂಡಮಾನ್, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಅಂಡಮಾನ್. ಪೋರ್ಟ್ ಬ್ಲೇರ್ ದಕ್ಷಿಣ ಅಂಡಮಾನ್ ದ್ವೀಪದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಮಿಂಜಾರ್ ಮೇಳವು ಈ ಕೆಳಗಿನ ಯಾವ ರಾಜ್ಯಗಳ ಜನಪ್ರಿಯ ಜಾತ್ರೆಯಾಗಿದೆ? Option A Rajasthan, option B Himachal Pradesh, option C Madhya Pradesh, option D Karnataka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮಾಚಲ ಪ್ರದೇಶ. ಮಿಂಜಾರ್ ಮೇಳವು ಹಿಮಾಚಲ ಪ್ರದೇಶದ ಜನಪ್ರಿಯ ಜಾತ್ರೆಯಾಗಿದೆ. ಕೈಬುಲ್ ಲಮ್ಜಾವೋ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? Option A Nagaland, option B Mizoram, option C Manipur, option D Assam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಿಜೋರಾಂ. ಕೈಬುಲ್ ಲಮ್ಜಾವೋ ರಾಷ್ಟ್ರೀಯ ಉದ್ಯಾನವನವು ಮಿಜೋರಾಂ ರಾಜ್ಯದಲ್ಲಿ ಇದೆ. ಬನ್ನಿ, ಕೊನೆಯ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಪಶ್ಚಿಮಕ್ಕೆ ಹರಿಯುವ ನದಿಯಾಗಿದೆ? Option A Narmada, option B Mahanadi, option C Godavari, option D Krishna ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನರ್ಮದಾ ನದಿ. ನರ್ಮದಾ ನದಿಯು ಪಶ್ಚಿಮಕ್ಕೆ ಹರಿಯುವ ನದಿಯಾಗಿದೆ.